ದಾನ ಭಕ್ತಿಗಳಲ್ಲಿ ನಾನು ಎಂದು ಮೆರೆದಿರಬೇಕು. ನಾನೆಂಬ ರೋಗ ನೀಗಿದೆಗೆ ಗುರುಬೋಧವ ತಾನು ಫಲಿಸುವುದು ಸರ್ವಜ್ಞ. ದಾನ ಮಾಡುವ ಗುಣ ನಿನ್ನಲ್ಲಿ ಇಲ್ಲದಿದ್ದರೆ ಆ ದೈವವು ನೀನು ಎಷ್ಟು ಎಷ್ಟು ಕೈ ಕೈ ಮುಗಿದು ಬೇಡಿಕೊಂಡರೂ ಆ ದೈವವು ನಿನ್ನನ್ನು ಕಾಪಾಡಲಾರದು. ಈ ಮಾತು ಅಕ್ಷರಶಃ ಸತ್ಯ. ಬಲಗೈಗೆ ಕೊಟ್ಟ ದಾನ ಎಡಗೈಗೆ ಗೊತ್ತಾಗದಂತಿರಬೇಕು. ಇದಕ್ಕೆ ಸ್ಪಷ್ಟ ಉದಾಹರಣೆ ಪುನೀತ್ ರಾಜ್ಕುಮಾರ್ ಅವರು ಸಹಾಯದಾನಿ ಹಾಗೂ ಕೊಡುಗೈ ದಾನಿಯಾಗಿದ್ದು, ಈ ಒಬ್ಬ ಹುಡುಗ ಯೂಟ್ಯೂಬ್ ಕ್ಷೇತ್ರದಲ್ಲಿ ಹೊಸ ಸಂಚಲನವನ್ನು ಮೂಡಿಸುತ್ತಿದ್ದಾರೆ. ತನ್ನ ವಿಶಿಷ್ಟ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ತನ್ನ ಪರಿಶ್ರಮದ ಒಂದು ಭಾಗವನ್ನು ನಿರ್ದಿಷ್ಟ ಜನರಿಗೆ ಸಹಾಯ ಮಾಡುತ್ತಾ ಸ್ಫೂರ್ತಿಯನ್ನು ನೀಡುತ್ತಿದ್ದಾರೆ. ನಡೆದಿರುವ ಕಲಿಯುಗದ ಕರ್ಣ ಎಂದು ಬಿರುದು ಪಡೆದಿರುವ harsha sai, ಈ ಹೆಸರು ನೀವು ಕೇಳಿರಬಹುದು. harsha sai ದೇಶದಲ್ಲಿ ಒಂದು ಗೌರವವನ್ನು ಇವರು ಸಂಪಾದಿಸಿದ್ದಾರೆ. ಹಣ ಅನೇಕರ ಬಳಿ ಇರುತ್ತದೆ, ಆದರೆ ಸಹಾಯ ಮಾಡುವ ಗುಣ ಕೆಲವರಲ್ಲಿ ಮಾತ್ರ ಇರುತ್ತದೆ. harsha sai ಈತನು ಸಹಾಯ ಪಡೆದವರು ಮುಂದೆ ಎಂದೂ ಕಷ್ಟವನ್ನು ಬರಬಾರದು, ಆ ರೀತಿ ಇವರು ಸಹಾಯ ಮಾಡಿದ್ದಾರೆ. ಸಹಾಯ ಪಡೆದವರು ಮುಂದೆ ಅವರೇ ಇನ್ನೊಬ್ಬರಿಗೆ ಸಹಾಯ ಮಾಡುವಂತೆ ಇರಬೇಕು ಎಂದು harsha sai ಅವರನ್ನು ಸಹಾಯ ಪಡೆದವರು ದೇವರು ಎಂದು ಭಾವಿಸುತ್ತಿದ್ದಾರೆ. harsha sai ಎಂದರೆ ಯಾರು, ಹಾಗೆ ಇವನ ಆದಾಯದ ಮೂಲ ಎಷ್ಟು ಎಂದು ನೋಡಿಕೊಂಡು ಬರೋಣ. ತೆಲಂಗಾಣ ರಾಜ್ಯದ 13 ನವೆಂಬರ್ 1995ರಲ್ಲಿ ಜನಿಸಿದ harsha sai ವಿಶಾಖಪಟ್ಟಣದ ಗೀತಂ ಕಾಲೇಜಿನಲ್ಲಿ ಬಿಟೆಕ್ ಅನ್ನು ಪೂರ್ಣಗೊಳಿಸಿದರು. ತನಗೆ 23 ವಯಸ್ಸಿನಲ್ಲಿ ಇದ್ದಾಗ ಜನರಿಗೆ ಸಹಾಯ ಮಾಡುತ್ತಾ ಲಕ್ಷಾಂತರ ಅಭಿಮಾನಿಗಳನ್ನು ಸಂಪಾದಿಸಿದ್ದಾರೆ. ಕೀರ್ತಿ ಹರ್ಷ ಸಾಯಿಗೆ ಸಲ್ಲುತ್ತದೆ. ಈತನ ತಂದೆ ತಾಯಿಯರು ಕೋಟ್ಯಾಧೀಶರು ಆಗಿದ್ದರು. ಆದರೆ ಅವರ ಬಳಿ ಹಣ ಕೇಳದೆ ತನ್ನ ಸ್ವಂತ ದುಡಿಮೆಯಲ್ಲಿ ದಾನ ಧರ್ಮವನ್ನು ನಡೆಸುತ್ತಿದ್ದಾರೆ. ಆಗಸ್ಟ್ 12, 2018ರಲ್ಲಿ harsha sai for you tech Telugu ಎಂಬ ಯೂಟ್ಯೂಬ್ ಚಾನಲ್ ಅನ್ನು ಪ್ರಾರಂಭಿಸಿದರು. ಚಿಕ್ಕ ವಯಸ್ಸಿನಲ್ಲಿ ಅನ್ವೇಷಣೆಯನ್ನು ಹೊಂದಿದ್ದ ಇವರು ಈ ಚಾನಲ್ನಲ್ಲಿ ಬರುವ ಆದಾಯದಲ್ಲಿ ತನ್ನ ತಂಡಕ್ಕೆ ಸಿಗಬೇಕಾದ ಆದಾಯವನ್ನು ನೀಡಿ ಉಳಿದ ಆದಾಯದಲ್ಲಿ ಬಡ ಕುಟುಂಬಕ್ಕೆ ಸಹಾಯ ಮಾಡಲು ಬಳಸುತ್ತಿದ್ದಾರೆ. 2018 ಯೂಟ್ಯೂಬ್ನಲ್ಲಿ ಪ್ರಾರಂಭಿಸಿದ ಇವರು 2 ವರ್ಷ ಯಾವುದೇ ವಿಡಿಯೋವನ್ನು ಹಾಕಲಿಲ್ಲ. ಯೋಚನೆ ಮಾಡಿ ವಿಡಿಯೋವನ್ನು ಮಾಡಲು ಪ್ರಾರಂಭಿಸಿದರು. ಆದಾಗ ಅವರ ವಿಡಿಯೋಗಳಿಗೆ ವ್ಯೂಸ್ ಬೇಗ ಬಂದು ಮಾನಿಟೈಸೇಷನ್ ಆಯಿತು. ಹಾಗೆ ರೆವೆನ್ಯೂ ಬರಲು ಪ್ರಾರಂಭಿಸಿತು. ಮೊದಲು ಸಣ್ಣ ಪುಟ್ಟ ಸಹಾಯ ಮಾಡುವ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದರು. ಹಾಗೆ ಸಹಾಯ ಮಾಡುವ ವಿಡಿಯೋವನ್ನು ಅಪ್ಲೋಡ್ ಮಾಡುತ್ತಾ ಯೂಟ್ಯೂಬ್ನಲ್ಲಿ ಇವರ ಜರ್ನಿಯನ್ನು ಪ್ರಾರಂಭಿಸಿದರು. ಇವರ ಒಂದು ಫ್ರೀ ಪೆಟ್ರೋಲ್ ಎಂಬ ವಿಡಿಯೋ ತುಂಬಾ ವೈರಲ್ ಆಯಿತು. ಹಾಗೆ ಇವರಲ್ಲಿ ಬಂದ ಯೂಟ್ಯೂಬ್ನಿಂದ ಬಂದ 1% ಹಣವನ್ನು ಜನರಿಗೆ ದಾನ ಧರ್ಮವನ್ನು ಮಾಡುತ್ತಿದ್ದಾರೆ ಈ harsha sai ಅವರು.